ಜೋಗಿ ಗಂಡ ಇಲ್ಲ ಇಲ್ಲ ಲಾಂಗು ಗಿಂಗು ಇಲ್ಲ ಒಡಲೆ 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 ಒಡೆ ಬಂದು ಏರಿಯಾದಾಗ.
ನಮಸ್ಕಾರ ಪ್ರತಾಪ್, ನಿಮ್ಮನ್ನು ಭೇಟಿಯಾಗಲು ಹೊರಟಿದ್ದೆ, ಅನಿರೀಕ್ಷಿತವಾಗಿ ತಾವೇ ಭೇಟಿಯಾದಿರಲ್ಲ. ನೋಡಿ, ಇದೇ ತಿಂಗಳು ಕೊನೆಯ ತಾರೀಕಿಗೆ ನನ್ನ ಮಗಳ ಮದುವೆದೆ. ದಯವಿಟ್ಟು ತಾವು ತಪ್ಪದೆ ಬರಬೇಕು. ತೆಗೆದುಕೊಳ್ಳಿ ಇನ್ವಿಟೇಷನ್ ಕಾರ್ಡ್.
ಆಯ್ತು ಲಕ್ಷ್ಮಣರಾಯರೇ, ತಪ್ಪದೆಗೆ ಮದುವೆಗೆ ಬಂದು ಅಕ್ಷತೆ ಹಾಕಿ ವಧುವರರಿಗೆ ಶುಭವನ್ನು ಹಾರೈಸುತ್ತೇನೆ. ಆಯ್ತೆ?
ಇವರು ಯಾವಾಗಲೂ ಶುಭ ಕಾರ್ಯಗಳಿಗಷ್ಟೇ ಬರ್ತಾರ್ರಿ ಶಿವ. ನಮ್ಮ ಸಾಹುಕಾರರ ಆಶೀರ್ವಾದ ಹತ್ರ ಸಾಕ್ಷಾತ್ ಶಿವನ ಆಶೀರ್ವಾದ ಇದ್ದಂಗ್ರಿ. ಯಾಕ್ರಿ ಶಿವ?
ನೋಡಿ ಪ್ರತಾಪ್, ನಿಜವಾಗ್ಲೂ ನೀವು ಬಹಳ ಒಳ್ಳೆಯವರು. ನಾನು ಅಧಿಕಾರದಲ್ಲಿದ್ದಾಗ ನಿಮಗೆ ಅಂತ ಕಠಿಣ ಶಿಕ್ಷೆ ವಿಧಿಸಿದ್ದೆ. ಅದನ್ನೆಲ್ಲ ಮರೆತು ನನ್ನ ಜೊತೆ ಸಹಕರಿಸಿ ಮಾತನಾಡುತ್ತಿರಲ್ಲ, ನಿಜವಾಗ್ಲೂ ನೀವು ಬಹಳ ಒಳ್ಳೆಯವರು.
ಛೇ ಛೇ, ಏನು ಲಕ್ಷ್ಮಣರಾಯರೇ, ಆ ಹಿಂದಿನ ಘಟನೆಯನ್ನು ಪುನಃ ನೆನಪು ಮಾಡಿಕೊಳ್ಳಬೇಕಾಗಿತ್ತೇನು? ನೋಡಿ, ಆ ಸಂದರ್ಭದಲ್ಲಿ ನಾನು ಅಪರಾಧಿ ಸ್ಥಾನದಲ್ಲಿದ್ದೆ, ಆದರೆ ನೀವು ಅಧಿಕಾರ ಸ್ಥಾನದಲ್ಲಿದ್ದೀರಿ. ನಿಮ್ಮ ಕುರ್ಚಿಗೆ ಬೆಲೆ ಕೊಟ್ಟು, ನಿಮ್ಮ ಸ್ಥಾನಕ್ಕೆ ಬೆಲೆಯನ್ನು ಕೊಟ್ಟು ನನ್ನನ್ನು ಕತ್ತಲ ಕೋಣೆಗೆ ನೂಕಿದಿರಿ. ನನ್ನ ದುರದೃಷ್ಟ ಏನೋ ವನವಾಸವನ್ನು ಅನುಭವಿಸಿ ಜೈಲಿನಿಂದ ಪಾರಾಗಿ ಬಂದೆ. ಆದರೆ ಆ ಕೈ ಘಟನೆಯನ್ನು ನೆನಪು ಮಾಡಿಕೊಳ್ಳುವುದಕ್ಕೆ ನನಗೂ ಇಷ್ಟವಿಲ್ಲ. ನೋಡಿ ಲಕ್ಷ್ಮಣ್ ರಾಯ್, ಇನ್ನು ಮುಂದೆ ನಾವು ನೀವು ಆತ್ಮೀಯರಾಗಿರೋಣ, ಆಯ್ತೇ?
ನೋಡಿ ಪ್ರತಾಪ್,
ಸಾವುಕಾರ್ರೆ, ಸಾಕ್ಷಾತ್ ಶ್ರೀರಾಮಚಂದ್ರ ತನ್ನ ತಮ್ಮ ಲಕ್ಷ್ಮಣರು ನಡೆದುಕೊಂಡಂತ ವಿಷಯವನ್ನೇ ಇಲ್ಲಿ ಪ್ರಸ್ತಾಪಿಸಿದ್ರಿ. ಯಾಕ್ರಿ ಶಿವ? ಶಿವ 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 ಶಿವ.
ನೋಡಿ ಪ್ರತಾಪ್, ನೀವು ಹೇಳಿದಂತೆ ಆಗಲಿ, ನಾವು ನೀವು ಆತ್ಮೀಯರಾಗಿರೋಣ. ನೋಡಿ, ವೆಂಕಟಾಪುರಿನಲ್ಲಿ ನನ್ನ ಸ್ನೇಹಿತರೊಬ್ಬನಿದ್ದಾರೆ, ಅವರನ್ನು ಕಾಣಲು ನಾನು ಅರ್ಜೆಂಟ್ ಹೋಗಬೇಕು. ನಾನಿನ್ನು ಬರುತ್ತೇನೆ. ಸತ್ಯಪ್ಪ, ನೀವು ಕೂಡ ತಪ್ಪದೆ ಮದುವೆಗೆ ಬರಬೇಕು. ನಮಸ್ಕಾರ, ಬರುತ್ತೇನೆ.
ಆಯ್ತು ರೀ ಶಿವ, ತಪ್ಪದ ಬರ್ತೀವಿ. ಹನುಮಂತನ್ ಬಿಟ್ಟು ಬಾಲ್ ಇರ್ತಾನೋ ಯಾಕ್ರಿ ಶಿವ? ಶಿವ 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 ಶಿವ.
ಸತ್ಯಪ್ಪ, ಬೇಟಗಾರ ಬಯಸಿದ ಬಲಕೆಯ ಜಿಂಕೆಯು ತಾನಾಗಿ ಬಲೆಗೆ ಬಂದು ಬಿದ್ದಿತು. ನಾನು ಕಟ್ಟಿದ ಕನಸು ನನಸಾಗಲು ಇವತ್ತೇ ಲಕ್ಷ್ಮಣ್ ರಾಯರ ಮನೆಗೆ ಪ್ರವೇಶ. ಸತ್ಯಪ್ಪ, ನೀನು ಅರ್ಜೆಂಟ್ ಆಗಿ ಒಂದು ಕೆಲಸವನ್ನು ಮಾಡಬೇಕು.
ಏನ್ ಕೆಲಸ ಹೇಳ್ರಿ ಶಿವ? ತಪ್ಪದ ಮಾಡ್ತೀನ್ರಿ.
ಹಾಗಾದರೆ ಬಾ ಇಲ್ಲೇ.
ನಾನು ಹೇಳಿದ ವಿಷಯ ಅರ್ಥವಾಯಿತು ತಾನೇ?
ಅರ್ಥ ಆಯ್ತು, ಅರ್ಥ ಆಯ್ತು.
ಚಾಚು ತಪ್ಪದೆ ಈ ಕೆಲಸವನ್ನು ಮಾಡಿ ಮುಗಿಸಬೇಕು.
ಆಯ್ತು ರೀ, ಆಯ್ತು ರೀ ಶಿವ, ನಿಮ್ಮ ಕೆಲಸ ಸಕ್ಸಸ್ ಆಯ್ತು ಅಂತ ತಿಳ್ಕೊಳ್ರಿ. ನಾನು ಹಂಗಾರ ನಾನು ಬರ್ತೀನಿ ರೀ ಶಿವ, ಬರ್ತೀನಿ. ಹಂಗ ಒಟ್ಟು ಸಿದ್ದರಾಮಯ್ಯಗೆ ಭೇಟಿ ಆಗ್ಬೇಕಾಗೈತೆ ನಾನು ತೊಟ್ಟ.
ಸಾವಿರ ಆಶೆಗಳ ಹೊರೆಯನ್ನು ಹೊತ್ತು ಸುಂದರ ಸಂಸಾರದ ದೋಣಿಯನ್ನು ಹತ್ತಲು ಅವಕಾಶ ತಂದು ಕೊಟ್ಟ ಶಾಂತಿಯ ಬಾಳಿಗೆ ಹಚ್ಚುವೆ ಮುಳ್ಳಿನ ಬೇಲಿಯನ್ನು. ಹಲವು ವರ್ಷಗಳಿಂದ ನಾನು ಸಾಧಿಸುತ್ತಾ ಬಂದ ಸೇಡಿನ ಪ್ರತಿಫಲವನ್ನು ತೀರಿಸಿಕೊಳ್ಳಲು ಇವತ್ತೇ ಕೊನೆಯ ದಿನ. ನಾಳೆ ನಡೆಯುವ ಮಂಗಳ ಕಾರ್ಯದಲ್ಲಿ ಶಾಂತೇಶ ಮತ್ತು ಪದ್ಮ ವಧುವರರಾಗಿ ಕೂಡ್ತಾರಂತೆ ಹಂದರವೆಂಬ ಅರಮನೆಯಲ್ಲಿ. ಅದು ಅವರ ಕಾಲ್ಪನಿಕ ಕನಸು ಮಾತ್ರ. ನನ್ನ ಸೇಡನ್ನು ತೀರಿಸಿಕೊಳ್ಳಲು ಇವತ್ತೇ ಲಕ್ಷ್ಮಣರಾಯರ ಮನೆಗೆ ಪ್ರವೇಶ. ಮನೆಗೆ ಹೋಗಿ ವಧುವಾಗಿ ಕುಳಿತುಕೊಂಡ ಪದ್ಮಾಳಕ್ಕೆ ಶೀಲಕ್ಕೆ ಕಿತ್ತು ಹಾಕುವೆ ನನ್ನ ಕಾಮವೆಂಬ ಕಡ್ಡಿಯಿಂದ. ಪದ್ಮ, ನಾನೇನಿದ್ದು ನಾನು ಮುಟ್ಟಿದ ಧೂಳಾಗಿ ಹೂವಾಗಿ ಬಾಳಬೇಕು ಹೊರತು ಆ ಶಾಂತೇಶನ ಸತಿ ಸ್ಥಾನ ತುಂಬಲು ಅದು ಎಂದಿಗೂ ಸಾಧ್ಯವಿಲ್ಲ. ಇದೇ ಈ ಪ್ರತಾಪನ ಛಲ. ಕಲ್ಪನೆಯ ಕಾನನದ ಕಾಮಿನಿಯ ತುಂಬು ತಾರುಣ್ಯವು ಕೈ ಮಾಡಿ ಕರುತ್ತದೆ ಚುಂಬನ ಎಂಬ ತೃಷೆ ನೀಗಲು. चिंटी चढ़ी पहाड़ पर मरने के वास्ते, लड़कियां करती है लड़कों को वास्ते।